ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ್ ತಾಲೂಕಿನ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಯಾತ್ರಾ ಸ್ಥಳ ಹೈದ್ರಾ ಗ್ರಾಮದ ಹಜರತ್ ಖಾಜಾ ಸೈಫನ್ ಮುಲ್ಕ ಚಿಸ್ತಿ ಅವರ 891ನೇ ಉರ್ಸ ಎ ಶರೀಫ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕೆಎಂಎಂ ಮುಜಾವರ್ ಹೇಳಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಜರತ್ ಖಾಜಾ ಸೈಫನ ಮುಲ್ಕ ಚಿಸ್ತಿ ಅವರ ಜಾತ್ರಾ ಮಹೋತ್ಸವ ನವೆಂಬರ್ 27ರಂದು ಅದ್ದೂರಿಯಾಗಿ ನಡೆಯಲಿದೆ. ಈಗಾಗಲೇ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕರಜಗಿ ಗ್ರಾಮದ ಗೌಡಪ್ಪಗೌಡ ಅವರ ಮನೆಯಿಂದ ಗಂಧವನ್ನು ಭವ್ಯ ಮೆರವಣಿಗೆಯಿಂದ ತರಲಾಗುತ್ತದೆ. ತದನಂತರ 28ರಂದು ದೀಪೋತ್ಸವ ನಡೆಯಲಿದ್ದು, ಅಂದು ಸುತ್ತಮುತ್ತಲಿನ ಗ್ರಾಮ ಹಾಗೂ ಕಲಬುರಗಿ, ಸೋಲಾಪುರ್, ವಿಜಯಪುರ್ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಆಶೀರ್ವಾದ ಪಡೆಯಬೇಕೆಂದು ಮನವಿ ಮಾಡಿದರು.
ನಮಸ್ಕಾರ. ನಾ ಹೈದರಾ ಖಾಜಾ ಮುಜಾವರ್ ಇದ್ದೀನಿ ರೀ ದರ್ಗಾದು. ಹಜರತ್ ಖಾಜಾ ಹಾಜಿ ಸೈಫುಲ್ ಚಿಸ್ತಿ ಅಲ್ ಖಾದ್ರಿ ರಹಮತುಲ್ಲಾ ಅಲೇ ಬರ್ಕಾತಹು. ನಮ್ಮ ಹೈದರಾ ಗುಡಿ ಅಕ್ಕಲಕೋಟ ತಾಲೂಕಿದಾಗ ಹೈದರಾ ಗುಡಿ ಬರ್ತದ್ರಿ, ಸೋಲಾಪುರ ಜಿಲ್ಲಾ ಅದು. ಕರ್ನಾಟಕ ನೀವು ಮಹಾರಾಷ್ಟ್ರ ಬಾರ್ಡರ್ ಮೇಲೆ ಊರಾದ್ರಿ. ಇಲ್ಲಿ ಹೆಚ್ಚು ಹೆಚ್ಚು ಅಂದ್ರೆ ಹೆಚ್ಚು ಜಾಸ್ತಿ ಜಾಸ್ತಿ ಸಮಾಜ, ಹಿಂದೂ ಸಮಾಜ ಮಂದಿ ಹೆಚ್ಚು ಬರ್ತದ್ರಿ ಇಲ್ಲಿ. ಮತ್ತು 27 ತಾರೀಕಿಗೆ ನಮ್ಮ ಗುಡಿದು ಖಾಜಪ್ಪ ಮುತ್ಯ ಒಂದು ಜಾತ್ರೆ ಆದ್ರಿ. 27 ತಾರೀಕು ಗಂಧಲ ಆದ್ರಿ, ಸಂದಲ ಅದ. 28 ತಾರೀಕಿಗೆ ದೀಪ ಅವ್ರಿ, ದೀಪ. ಮತ್ತು 29ರಾಗ ಇದು ಆದ್ರಿ ಜಿಯಾರತ್, ಪ್ರಸಾದ್ ವಾಟಪ್. ಮತ್ತು ಎಲ್ಲರೂ ನಾ ದೇವಸ್ಥಾನ ಪೂಜಾರಿ ಕಡ್ದು ನಂದು ಒಂದು ಅಪೇಕ್ಷೆ ಅದ. ಎಲ್ಲಾರು ಮಂದಿ ಏನು ಭಕ್ತಿ ಭಾವನ ಇಟ್ಕೇಸಿ ಬರ್ತಾರೆ, ಅವ್ರದ್ದು ಕೆಲಸ ಪೂರಾ ಆತದ್ರಿ ಇಲ್ಲಿ. ಇಲ್ಲಿ ಏನು ಸುಳ್ಳು ನಡಲ್ರಿ, ಖೋಟ ನಡಲ್ರಿ, ಏನೂ ಅಜ್ಜಿಬಾತ್ ನಡಲ್ರಿ. ಭಾಳ ಅಂದ್ರೆ ಭಾಳ ಖಂಬೀರ್ ಮುತ್ಯ ಅನ್ರಿ ಇದು. ಎಲ್ಲರಿಗೂ ಒಂದು ನನ್ನ ವಿನಂತಿ ಅದ, ಇದು ಜಾತ್ರೆಗ 2024, 27, 28, 29 ಇದೇ ತಿಂಗಳದಾಗ ರೀ. ಎಲ್ಲರಿಗೂ ಬಂದು ಹೋಗಿ ದರ್ಶನ ಮಾಡ್ಕೊಂಡ್ರೆ ಒಂದು ವಿನಂತಿ ಮಾಡಿ ಹೇಳ್ತೀನಿ ರೀ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರಕಾತು. ಬಾರ್ಗಾಹೆ ಹಜರತ್ ಖಾಜಾ ಹಾಜಿ ಸೈಫುಲ್ ಮುಲ್ಕ್ ಚಿಶ್ತಿ ಅಲ್ ಕಾದ್ರಿ ರಹಮತುಲ್ಲಾ ಅಲೈಹಿ ಬರಕಾತಹು.
Haidra Sharif, तालुका अक्कलकोट, जिला सोलापुर। हमारे दरगाह हजरत हाजी ख्वाजा सैफुल चिश्ती अल कादरी, इनका उर्स मुबारक 891वां उर्स मुबारक अभी यही नवंबर के महीने में 27, 28, 29 तारीख को मनाया जा रहा है। सभी हजरात, सभी भाविक लोगों से मैं गुजारिश करना चाहता हूँ कि इस उर्स में शामिल होकर सवाब दारैन हासिल करें। और हमारे दरगाह की खास बात, हमारे ख्वाजा साहब की खास बात यह है कि यहाँ पर जितने भी लोग आते हैं, हर सर्वधर्म के लोग आते हैं, सबसे ज़्यादा लोग हिंदू ही मानते हैं। और हमारे दरगाह की ये शान है, जो लोग यहाँ पर एक बार अकीदा कर लिया, जो विश्वास, जो भरोसा कर लिया, उसका काम पूरा हो जाएगा। ये 100% मैं गारंटी के साथ कहता हूँ। और यहाँ पर जिंदा करामात है, जिंदा करिश्मात हैं, सब लोग देखकर परेशान होते हैं। कितनी भी तकलीफ, क्या भी बहानामती करनी, जो भी चेड़ी चपाटी रहने, सरकार के रोज़े पर आते के साथ आते ही हल हो जाती है। यहाँ पर हम जिंदा करिश्मा हम रोज़ देखते हैं। तो आने वाले ये नवंबर का जो महीना है 2024, 27, 28, 29 को, 27 तारीख को संदल है, 28 को चिरागा है, 29 को जियारत फातिहा खानी प्रसाद वाटप है। सभी लोगों से मैं गुजारिश करता हूँ कि इस उर्स में शामिल होकर अपनी अपनी अड़ी अड़चने, अपनी अपनी तकलीफें जो भी हैं सरकार के सामने रखिए और फैज़ पाइए। यही आपसे मैं गुजारिश करता हूँ। खुदा हाफिज़।